ನಮಸ್ಕಾರ ವೀಕ್ಷಕರೇ, ಇಲ್ಲಿ ಹೊಸಕೋಟೆಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಒಬ್ಬ ರೈತರು ಚಿಕ್ಕದಾಗಿ ಶೆಡ್ ಕಟ್ಟಿದ್ದಾರೆ. 20 ಅಡಿಗೆ 6 ಅಡಿ, ಅದರಲ್ಲಿ 30 ಕುರಿ ಸಾಕ್ತಾ ಇದ್ದಾರೆ. ಸಾಕ್ಬಿಟ್ಟು ಅವರು ಸಕ್ಸಸ್ ಕಂಡಿದ್ದಾರೆ. ನೋಡಿ, ನೋಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಮಹೇಶ್ ಅಂತ.
ಮಹೇಶ್. ಯಾವ ಊರು ಸರ್ ಇದು?
ನಮ್ಮದು ಹೊಸಕೋಟೆ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹೊಸಕೋಟೆ. ಓಕೆ ಸರ್, ನೀವು ಎಷ್ಟು ವರ್ಷದಿಂದ ಕುರಿ ಸಾಕ್ತಾ ಇದ್ದೀರಾ ಸರ್ ನೀವು?
ನಾನು ಆಲ್ಮೋಸ್ಟ್ 6 ಇಯರಿಂದ ಮಾಡ್ತಿದ್ದೆ.
6 ಇಯರ್.
ಹೌದು.
ಹ್ಞೂ, ನಿಮ್ಗೆ ಯಾಕೆ ಅನಿಸ್ತು ಸರ್ ಈ ಕುರಿ ಸಾಕಬೇಕು ಅಂತ?
ನಾನು ಆ್ಯಕ್ಚುಲಿ ಫಸ್ಟು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಹಾಂ
ಒಂದು ಚಿಕ್ಕಮ್ಮನ ನಾನು ಸಂಬಳ ಬರ್ತಾಯಿತ್ತು, ಹಿಂಗೆ ನಡೀತಾಯಿತ್ತು.
ಹಾಂ, ಎಷ್ಟು?
ಕೊರೋನಾ ಬಂತು, ಊರಿಗೆ ಬಂದೆ.
ಕೊರೋನಾ ಬಂದಿಂದ ಊರಿಗೆ ಬಂದ್ರಿ.
ಊರಿಗೆ ಬಂದಿದ್ದು.
ಓಕೆ.
ಅದಾದಮೇಲೆ ಇಲ್ಲಿ ಮನೆ ಕಡೆ ಯಾರೂ ಮಾಡೋ ಇಲ್ಲ, ವ್ಯವಸಾಯ ಬೇರೆ ಇತ್ತು.
ಹಾಂ, ಓಕೆ.
ಹಂಗೆ ಅದನ್ನು ವ್ಯವಸಾಯ ಮಾಡಿಕೊಂಡು ಇದು ಮಾಡ್ಕೋ ಅಂತೇಳಿ ಕುರಿ ಸಾಕ್ತಾಯಿದ್ವಿ. ಈಗ ಈ ಕುರಿ ಸಾಕೋದ್ರಿಂದ ನಮಗೆ ಒಂದು ಜೀವನಕ್ಕೆ ನಡ್ಕೊಂಡು ಹೋಗ್ತಾ ಇದೆ, ಏನು ಲಾಸ್ ಇಲ್ಲ.
ಹಾಂ, ಲಾಸ್ ಇಲ್ಲ.
ಅಲ್ಲೆಷ್ಟು ಸ್ಯಾಲ್ರಿ ಅಷ್ಟು ಇಲ್ಲಿ ತೊಗೋಬೋದು, ಬಟ್ ಇಂಟ್ರೆಸ್ಟಾಗಿ ಮಾಡಬೇಕಷ್ಟೆ.
ಹಾಂ, ಇಂಟ್ರೆಸ್ಟಾಗಿ ಮಾಡಬೇಕು.
ಹೌದು,
ಹಾಂ, ಈ ಕುರಿ ಸಾಕೋದ್ರಿಂದ ನೆಮ್ಮದಿ ಇದೆ ಸರ್ ನಿಮಗೆ?
ನೆಮ್ಮದಿ ಇದೆ ಸರ್, ಚೆನ್ನಾಗಿದೆ.
ಹಾಂ ಹಾಂ, ಓಕೆ.
ಏನಲ್ಲ, ನಾವು ಲಾಸ್ ಆಗಲ್ಲ. ನಾವು ಅಲ್ಲೇನು ಸಂಪಾದನೆ ಮಾಡ್ತಿದ್ವಿ ಅಷ್ಟು ಇಲ್ಲಿ ಸಹ ಸಂಪಾದನೆ ಮಾಡ್ಕೋಬೋದು.
ಹಾಂ ಹಾಂ
ಅದ್ರ ಜೊತೆಗೆ ಬೇರೆ ಕೆಲಸ ಮಾಡ್ಕೋಬೋದು. ಈ ಊರಲ್ಲಿ ಕೆಲಸ, ಮನೆ ಹೊಲದಲ್ಲಿ, ಮೇನ್ ಅಪ್ಪ ಅಮ್ಮ ನೋಡ್ಕೋಬೋದು.
ಹಾಂ, ಹ್ಞೂ, ಓಕೆ
ನಾವು ಅಲ್ಲಿ ಅವ್ರು ಇಲ್ಲಿ ಅಂದರೆ ಕಷ್ಟ ಆಗೋದು.
ಓಕೆ,
ಅದರಿಂದ ಇಲ್ಲೇ ಒಂದು ಇದು ಮಾಡ್ತಾಯಿರ್ತೀವಿ.
ಒಳ್ಳೇದು ಅಂತೀರಾ? ಹಾಂ ಸರ್, ಎಷ್ಟು ಕುರಿ ಸಾಕ್ತೀರಾ ಸರ್ ನೀವು?
ಆ್ಯಕ್ಚುಲಿ ನಾವು ನಮ್ಮ 30 ಇದೆ ಈಗ. ಹಾಂ, ಇನ್ನೊಂದು 50 ಪ್ಲಾನ್ ಮಾಡ್ಕೋಬೋದು ಅಂತ ಮಾಡ್ತಿದ್ವಿ.
30 ಇದೆ ಈಗ. ಹಾಂ, ಇನ್ನೊಂದು 50ಕ್ಕೆ ಪ್ಲಾನ್ ಮಾಡಬೇಕು ಅಂತಿದ್ದೀರಾ?
ಹೌದೌದು ಹೌದು
ಹಾಂ ಸರ್, ಇವಾಗ ಕುರಿಗಳಲ್ಲಿ ಯಾವುದು ಬೆಟರು ಸರ್ ಸಾಕೋಕೆ?
ಸೊ ಈಗ ನಾವು ಚಿನ್ನೂರು ಅಂತ ಬರ್ತೇವೆ, ಕೊಪ್ಪಳ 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 ಕಡೆ ಕುರಿಗಳು.
ಕೊಪ್ಪಳದು.
ಹೌದು, ನಮ್ಮ ನಾಟಿ ಅಂತಂದರೆ ಬೇಗ ಡೆವಲಪ್ ಆಗಲ್ಲ.
ಹಾಂ,
ಅವಾದರೆ ಒಂಥರ ಬೇಗ ಡೆವಲಪ್ ಆಗಿ ಒಂದು 2-3 ತಿಂಗಳು ಮರಿ ಮಾರ್ಬೋದು.
ಹ್ಞೂ,
ಅವೇ ಕುರಿ ಅಲ್ಲೇ ಹೋಗಿ ತೊಗೊಂಬರ್ತೀವಿ ಕುರಿಗಳು, ಕೊಪ್ಪಳ ಕಡೆ ಹೋಗಿ ತೊಗೊಂಬಂದು ಇಲ್ಲಿ ಅದನ್ನ ಸೇಲ್ ಮಾಡ್ತೀವಿ.
ಹಾಂ, ಕೊಪ್ಪಳ ಕಡೆ. ಹಾಂ, ಹ್ಞೂ,
1 or 2 month ಮೇಯ್ಸೋದು, ಸೇಲ್ ಮಾಡ್ಬಿಡೋದು.
ಹಾಂ, 2 ತಿಂಗಳು ಮೇಯಿಸ್ತೀರಾ?
ಹೌದೌದು.
ಹಾಂ, ಸರ್, ಇವಾಗ 30 ಕುರಿ ಸಾಕಕ್ಕೆ ನಿಮಗೆ ಮಂತ್ಲಿ ಎಷ್ಟು ಖರ್ಚು ಬರುತ್ತೆ ಸರ್?
ಸರ್, 30 ಕುರಿ ಒಂದು ಮಂತ್ಲಿ ಲೆಕ್ಕ ಬರೋದು, ಒಂದು ಬ್ಯಾಚ್ ವೈಸು.
ಬ್ಯಾಚ್ ವೈಸ್.
ಒಂದು ಅಂದರೆ ಒಂದು 8,000 ಮರಿ ತೊಗೊಬಂದರೆ ಒಂದು 2 ತಿಂಗಳು ಮೇಯಿಸ್ಕೊಂಡ್ರೆ ಒಂದು 50,000 ಖರ್ಚು ಬರುತ್ತೆ.
ಹಾಂ, ಓಕೆ, 50,000.
50,000 ಇಂಜೆಕ್ಷನ್ ಎಲ್ಲ ಸೇರಿ ಒಂದು 50 ಬರುತ್ತೆ.
ಹಾಂ
ಮರಿಗೆ 3,000 ಲಾಭ ಬಂದರೂ 90,000 ಬಂತು.
ಹಾಂ
ಅದರಲ್ಲಿ 50,000 ಮೈನಸ್ ಮಾಡಿ ಇನ್ನೂ 40,000 ಹಂಗೆ ಉಳ್ಕೊಳ್ಳುತ್ತೆ, ಮಿಕ್ಕೊಳ್ಳುತ್ತೆ ಒಂದು ಬ್ಯಾಚ್ಗೆ.
ಹಾಂ, ಒಂದು 40,000 ಮಿಕ್ಕೊಳ್ಳುತ್ತೆ ಒಂದು ಬ್ಯಾಚಿಗೆ. ಹಾಂ, ಒಳ್ಳೆ ಆದಾಯ ಏನಲ್ಲ ಸರ್?
ಇದೆ ಸರ್, ಚೆನ್ನಾಗಿದೆ.
ಹಾಂ ಸರ್, ಅದ್ರ ಜೊತೆಗೆ ಇನ್ನೇನೇನು ಕೆಲಸ ಮಾಡ್ತೀರಾ ಸರ್ ನೀವು?
ಸರ್, ನಾವು ಹೊಲದಲ್ಲಿ ವ್ಯವಸಾಯ ಮಾಡ್ತೀವಿ, ರಾಗಿ ಜೋಳ ಎಲ್ಲ ಬೆಳ್ಕೋತೀವಿ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಹಿಂಗೆ ಬೇರೆ ಕೆಲಸ ಇರ್ತಾವೆಲ್ಲ, ನಾನು ಅದು ವ್ಯವಸಾಯ ಮಾಡಿದ್ರೆ ನಾವು ಮೀನು ವ್ಯವಸಾಯ ಮಾಡ್ತೀವಿ.
ಹಾಂ, ಮೈನ್ ವ್ಯವಸಾಯ. ಹಾಂ, ಅದ್ರ ಜೊತೆಗೆ ಕುರಿನೂ ಸಾಕೊಂತೀವಿ, Side business.
ಇವು ಸೈಡ್ ಬಿಸ್ನೆಸ್ ಥರ. ಹಾಂ, ಆ ಥರ ಮಾಡ್ಕೊತೀವಿ ಸರ್.
ಹಾಂ, ಓಕೆ ಸರ್, ಇವಾಗ ಇನ್ನೊಂದು ಕ್ವಶನ್ ಅಂದರೆ, ಬೆಂಗಳೂರಲ್ಲಿ ಕೆಲಸ ಮಾಡೋದಕ್ಕೂ ಕುರಿ ಮೇಯ್ಸೋದಕ್ಕೂ ಯಾವ ಥರ ಡಿಫ್ರೆನ್ಸ್ ಇದೆ ಸರ್ ನಿಮಗೆ?
ಸರ್, ನಾವು ಯಾವ ಥರ ಅನ್ಕೋತೀವಿ ಆ ಥರ.
ಹಾಂ
ಬೆಂಗಳೂರಲ್ಲಿ ಅಲ್ಲೂ ಇಷ್ಟು ಸಂಪಾದನೆ ಇತ್ತು, ಇಲ್ಲೂ ಇಷ್ಟು ಸಂಪಾದನೆ ಇದೆ.
ಹಾಂ
ಏನು ಸ್ವಲ್ಪ ಇಲ್ಲಿ ಕಷ್ಟ ಬೀಳ್ಬೇಕು, ಅಲ್ಲಿ ಆರಾಮಾಗಿ ದುಡ್ಡು ತೊಗೋಬೋದಿತ್ತು.
ಹಾಂ,
ಆದರೂ ಅಲ್ಲಿ ಒಬ್ಬರು ಕೈ ಕೆಳಗೆ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಒಬ್ಬರ ಕೈ ಕೆಳಗಡೆ ಕೆಲಸ ಮಾಡೋದು.
ಹೌದು, ಅದಕ್ಕೆ ಇಲ್ಲೇ ಬಂದು ಮಾಡ್ತೀವಿ.
ಹ್ಞೂ ಹ್ಞೂ ಇವಾಗ ಕುರಿ ಮೇಯ್ಸೋದ್ರಿಂದ ನಿಮಗೇನು ಲಾಸ್ ಏನಿಲ್ಲ?
ಏನಿಲ್ಲ ಸರ್, ಅಲ್ಲೆಷ್ಟು ಸ್ಯಾಲ್ರಿ ಬರ್ತಾಯಿತ್ತು ಅಷ್ಟು ಇಲ್ಲೂ ತೊಗೊತೀನಿ.
ಹಾಂ, ಇಲ್ಲಿ ತಗೊತಾ ಇದ್ದೀರಾ.
ಹೌದೌದು, ಏನು ನನಗೆ ಇಲ್ಲ ಸರ್.
ಹಾಂ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು ಅನಿಸ್ತಾ ಇಲ್ಲ?
ಇಲ್ಲಿ ನೆಮ್ಮದಿ ಅಂದರೆ ತಾಯಿ ತಂದೆ ಮನೆ ನೋಡಿಕೊಂಡು ನೆಮ್ಮದಿ ಮನೆ ಇದ್ದೀವಿ.
ಹಾಂ ಹಾಂ, ಮನೇಲಿದ್ದೀರಾ?
ಹೌದು, ಅಲ್ಲಿ ಸ್ವಂತ ಊರು, ಇದು ಸ್ವಂತ ಕೆಲಸ ಬೇರೆ.
ಹಾಂ, ಸ್ವಂತ ಊರು. ಹಾಂ ಹಾಂ,
ಮಧ್ಯಾಹ್ನ ಹೋಗಿ 1 ಗಂಟೆ ಕೂತ್ಕೊಂಡು ಯಾರು ಕೇಳೋರಿಲ್ಲ.
ಯಾರು ಕೇಳಲ್ಲ.
ಅಲ್ಲಿಗೆ ಹೋದಾಗ ಏನಾಗುತ್ತೆ, ಬೆಳಗ್ಗೆ 9ಕ್ಕೆ ಹೋಗ್ಬೇಕು, ಸಾಯಂಕಾಲ 6 ಕೆಲಸ ಮಾಡಬೇಕು.
ಹ್ಞೂ
ಅಲ್ಲಂದ್ರೆ ಏನೋ ಒಂಥರ ಅವ್ರು ಹೇಳ್ದಂಗೆ ಮಾಡಬೇಕು, ಅವ್ರು ಹೇಳಿ ಕೆಲಸ ಮಾಡಬೇಕು.
ಹ್ಞೂ ಹಾಂ, ಜೀತ.
ಹೌದು, ಇಲ್ಲ ಓನ್ ಬಿಸ್ನೆಸ್ ಸ್ವಂತ, ನೀನು ಮಾಡು ಬಿಡು, ಬೆಳಗ್ಗೆ ಮೇವು ಹಾಕಿದ್ರೆ ಸಾಯಂಕಾಲ ಅದನ್ನು ಇದು ಮಾಡೋಂಗಿರಲ್ಲ.
ಹಾಂ ಹಾಂ ಹ್ಞೂ ಅಂದರೆ ಇವಾಗ ಸ್ವಂತ ಕೆಲಸ ಮಾಡೋದ್ರಿಂದ ಎಲ್ಲ ಜವಾಬ್ದಾರಿ ನಮಗೆ ಇರುತ್ತಲ್ಲ ಸರ್?
ಆ ಥರ ಆರಾಮ ಮಾಡ್ಕೋಬೋದು ಸರ್. ಹೌದು ಸರ್, ಲಾಸು ನಮ್ಮದು, ಲಾಭ ನಮ್ಮದೇ, ಆ ಥರ ಹಂಗಿರುತ್ತೆ.
ಹಾಂ, ನಾವು ಹೆಂಗೆ ಮಾಡಿದ್ರೆ ಹೆಂಗಿರುತ್ತೆ.
ಬಟ್ ಲಾಸ್ ಅಂತೂ ಆಗಲ್ಲ, ಲಾಭ ಮಾಡ್ಬೋದು ಸರ್.
ಹ್ಞೂ ಓಕೆ ಸರ್, ಅದ್ರ ಜೊತೆಗೆ ಮೇಕೆಗಳು ಯಾವ್ದು ಸರ್ ಇದು ಮೇಕೆ?
ಸರ್, ಇದು ಬಂದು ಜಮುನಾಪುರಿ ಇದು.
ಜಮ್ರಾಪುರಿ.
ಹಾಂ, ನಾನು ಒಂದು ತಂದೆ ಬೀಡಿಂಗ್ ಅಂತೇಳಿ, ಬಟ್ ಅವೆಲ್ಲ ನಾಟಿ ಮುಗ್ಗು ಇದೆ, ಒಂದೇ ಒಂದೇ ಹೋದೆ ಸರ್.
ಹಾಂ, ಇದು ಒಂದು ಓತಾ ಇದೆಯಾ?
ಹೌದೌದು
ಹಾಂ, ಬೀಡಿಂಗ್ ಅಂತ ತಂದಿರಾ?
ಹೌದೌದು.
ಹಾಂ ಹಾಂ, ಎಷ್ಟು ಮೇಕೆಗಳಿದೆ ಸರ್ ಇವೆಲ್ಲ?
ಇನ್ನು 4-5 ಮೇಕೆ ಇದೆ ಇಷ್ಟೇ ಸರ್. 4 ಮೇಕೆ ಇದೆ, ಅವೆಲ್ಲ ಮರಿಗಳು.
ಹ್ಞೂ ಓಕೆ, ಓತಾ 3 ಮರಿಗಳಿದೆಯಾ ಸರ್?
ಒಟ್ಟು 4 ಮೇಕೆ ಇದೆ, ಒಂದು ಓತ, ಆ 3 ಮರಿಗಳವೆ. ಹ್ಞೂ
ಇವಾಗ ಈ ಕುರಿಗೂ ಮತ್ತೆ ಮೇಕೆಗೆ ಹೋಲ್ಸ್ಕೊಂಡ್ರೆ ಯಾವುದ್ರಲ್ಲಿ ಆದಾಯ ಇದೆ ಸರ್ ನಿಮಗೆ?
ಹ್ಞೂ ಸರ್, ನಮಗಂದರೆ ಕುರಿನೇ ಬೆಸ್ಟ್ ಸರ್.
ಕುರಿನೇ ಬೆಟ್ರ್.
ಹೌದು, ಮೇಕೆ ಅಂದರೆ ಅದಕ್ಕೆ ಮೇಕೆ ಅಂದರೆ ವರ್ಷಕ್ಕೆ ಎರಡು ಸರಿ ಮರಿ ಹಾಕ್ತೆ.
ಹಾಂ ಹ್ಞೂ 4 ಮರಿ ಕೊಡ್ತದೆ.
ಒಂದು ಮೇಕೆ 4 ಮರಿ ಕೊಡ್ತೀವಿ, 4 ಮರಿ, 5-6 ಮರಿ.
ಅದ್ರಲ್ಲಿ ಆದಾಯ ಇದೆಯಲ್ಲ ಸರ್? ಅದರಲ್ಲೂ ಆದಾಯ ಇದೆಯಲ್ಲ ಮೇಕೆಗಳು?
ಆದರೆ ಬೇಗ ಡೆವಲಪ್ ಆಗಲ್ಲ ಸರ್ ಮೇಕೆಗಳು, ಡೆವಲಪ್ ಆಗಲ್ಲ, ಇಷ್ಟೊಂದು ಫಾಸ್ಟಾಗಿ ಗ್ರೋ ಆಗಲ್ಲ ಅದು.
ಹಾಂ, ಕುರಿ ಆದಂಗೆ.
ಹೌದು, ಈಗ ತಿಂಡಿ ಕೊಟ್ಟರೆ 2 ತಿಂಗಳು ಮರಿ ಮಾರ್ಬೋದು, ಅವು 5-6 ತಿಂಗಳು ಮೇಯಿಸಿದ್ರು ಮಾರೋಕ್ಕಾಗಲ್ಲ,
ಹಾಂ ಹ್ಞೂ 5-6 ತಿಂಗಳು ಹೆಸರು ದೊಡ್ಡದಾಗಲ್ಲ.
ದೊಡ್ಡದಾಗಲ್ಲ ಸರ್.
ಹಾಂ,
ಅದರಿಂದ ಕುರಿನೇ ಬೆಸ್ಟ್ ಅಂತ ಹೇಳ್ತೀವಿ ನಾವು.
ಕುರಿನೇ ಬೆಟ್ರ್ ಅಂತೀರಾ?
ಹೌದು
ಹ್ಞೂ ಇವಾಗ ನೀವು ಒಂದು 6 ವರ್ಷದಿಂದ ಎಷ್ಟು ಬ್ಯಾಚ್ ಮೇಯಿಸಿದ್ದೀರಾ ಸರ್ ಇಷ್ಟೊತ್ತಿಗೆ?
ಸರ್, ವರ್ಷಕ್ಕೆ ಒಂದು 5 ಬ್ಯಾಚ್ ಪಕ್ಕ ಮೇಯ್ತೀನಿ ಸರ್.
ವರ್ಷಕ್ಕೆ ಒಂದು 5 ಬ್ಯಾಚ್.
ಹ್ಞೂ, ವರ್ಷಕ್ಕೆ ಒಂದು 5 ಬ್ಯಾಚ್ ಅಂದರೆ ಅಲ್ಲಿ 30 ಬ್ಯಾಚ್ ಆಯಿತು.
ಹಾಂ, 30 ಬ್ಯಾಚ್. ಇವಾಗ 30 ಬ್ಯಾಚಲ್ಲೂ ಎಲ್ಲ ಸಕ್ಸಸ್ ಆಗಿದೆ ನಿಮಗೆ?
ಹ್ಞೂ, ಆಯಿತು ಸರ್.
ಹಾಂ
ಫಸ್ಟ್ ಒಂದು 10 10 ತೊಗೊಬಂದೆ, ಒಂದು 20, ಈಗ 30 ಇದ್ದೀನಿ.
ಹಾಂ ಹಾಂ
ಒಂದೇ ಒಂದು 50 ಪ್ಲ್ಯಾನ್ ಮಾಡೋದು ಇದ್ದೀನಿ ಸರ್.
ಹಾಂ. ಬರ್ತಾ ಬರ್ತಾ ಹಾಂ
ಮೇಯ್ನು ಜಾಗ, ಈ ಜಾಗ ಇಲ್ಲ, ಇದು 20 ಅಡಿ ಮತ್ತು ಇದು 6 ಅಡಿ ಜಾಗ ಇರೋದು ಅಷ್ಟೇ ಸ್ಪೇಸು.
20 ಅಡಿ ಮತ್ತು 6 ಅಡಿ.
ಹೌದು, ಅಷ್ಟರಲ್ಲಿ 30 30 ಕುರಿ ಮೇಯಿಸ್ಕೋಬೋದು.
ಹಾಂ, 30 ಮರಿ ಮೇಯಿಸ್ತಾ ಇದ್ದೀರಾ.
ಮೇಯಿಸ್ತಾ ಸರ್.
ಹ್ಞೂ, ಇನ್ನು ಜಾಗ ಅದ ಅಭಾವ ಇದೆ ನಿಮಗೆ.
ಜಾಗ ಅಭಾವ ಇದೆ ಸರ್.
ಹಾಂ,
ಜಾಗ ಇದ್ದರೆ ಒಂದು 50ಕ್ಕೆ ಪ್ಲ್ಯಾನ್ ಮಾಡೋದು ಸರ್.
50ಕ್ಕೆ ನೆಕ್ಸ್ಟ್ 50, ನೆಕ್ಸ್ಟ್ 100 ಮೇಯಿಸ್ತೀರಾ?
ಹಾಂ, ಹಂಗೆ ಇಂಪ್ರೂವ್ ಆಗಬೇಕು.
ಹಾಂ
ಬಟ್ ಏನು 30 ಒಬ್ಬರು ಇರಬೇಕು, 50ಕ್ಕೂ ಒಬ್ಬನೇ ಸಾಕು.
ಹಾಂ,
ಈಗ ನಮ್ಮ ಕಡೆ 200 ಕುರಿ ಒಬ್ಬರೇ ಮೇಯಿಸ್ತಾರೆ.
200 ಕುರಿ.
ಹಾಂ, ಬಟ್ ಜಾಗ ಬೇಕು, ಸ್ಪೇಸು.
ಹಾಂ, ಸ್ಪೇಸ್ ಇರಬೇಕು.
ಹೌದು, ಅದು ಇಲ್ಲ ಸರ್, ಏನು ಕಷ್ಟ ಅನಿಸಲ್ಲ, ಆರಾಮ ಮಾಡ್ಕೋಬೋದು.
ಹ್ಞೂ, ಈ ಕುರಿ ಮೇಯ್ಸೋದೇನು ಕಷ್ಟ ಅನ್ಸಲ್ಲ ಸರ್? ಹಾಂ, ಓಕೆ.
ಏನು ಗೊತ್ತಾ, ಬೆಳಗ್ಗೆ 6 ಗಂಟೆಗೆ ತಿಂಡಿ ಹಾಕ್ತೀವಿ, ಒಂದು 9 ಗಂಟೆ ಮೇವು ಹಾಕ್ತೀವಿ, ಮುಗೀತು.
ಹಾಂ ಹಾಂ,
ಸಾಯಂಕಾಲ ತನಕ ಅದು ನೋಡೋಂಗಿಲ್ಲ.
ಹ್ಞೂ, ರಿಪೀಟ್ ಕೆಲಸ.
ಸಾಯಂಕಾಲ ಸೇಮ್ ಅದೇ ಸೈಕಲ್ ರಿಪೀಟ್. ಹಾಂ, ಜೋಳ, ತಿಂಡಿ, ಮೇವು ಅಷ್ಟೇ.
ಹಾಂ, ಹ್ಞೂ, ಓಕೆ.
ಹಾಂ ಸರ್, ನನಗೆ ಒಂದು 45,000 ಬಂದಿದೆ ಸರ್.
ಇದಕ್ಕೆಲ್ಲ ಎಷ್ಟು ಖರ್ಚು ಬಂತು ಸರ್ ನಿಮಗೆ? 45,000.
ಹೌದೌದು,
ಓಕೆ, ಕಡಿಮೆ ದುಡ್ಡಲ್ಲೇ ಮಾಡ್ಕೊಂಡಿದ್ದೀರಾ.
ಹೌದು, ಸಿಂಪಲ್ ಸರ್. ಇದೆಲ್ಲ ಒಂದು ಚಿಕ್ಕ ಪುಟ್ಟ ಏನೋ ಒಂದು ಬೇಕು ಅಂತ ಮಾಡಿದೆ ಅಷ್ಟೇ.
ಹಾಂ,
ಮುಂದೆ ಒಂದು ಪ್ಲ್ಯಾನಿಂಗ್ ಇದೆ, ಒಂದು ದೊಡ್ಡದಾಗಿ ಮಾಡೋಣ ಅಂತ.
ಯಾಕೆಂದರೆ ಕೊರೋನಾದಲ್ಲಿ ಹೊಡೆತ ತಿಂದಿದ್ದಕ್ಕೆ ಇದು ಮಾಡ್ಕೊಂಡಿದ್ದೀರಾ.
ಹೌದು, ಕೊರೋನಾ ಫ್ಯಾಕ್ಟ್ರಿ ಮುಚ್ಚಾಕಿದ್ರು, ಫ್ಯಾಕ್ಟ್ರಿ ಕ್ಲೋಸ್ ಆಯಿತು.
ಹ್ಞೂ, ಹಾಂ, ಓಕೆ.
ನಾವು ಊರಿಗೆ ಬಂದ್ವಿ, ಹೋಗಿ ಅಲ್ಲಿ ಗೊತ್ತಾಗಿಲ್ಲ, ಎಲ್ಲ ಕೆಲಸ ಬೇರೆ ಇಲ್ದಂಗೆ ಆಯಿತು.
ಹಾಂ, ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದಂಗೆ. ಹಾಂ, ಓಕೆ.
ಹಂಗಾಗಿ ಇಲ್ಲಿ ಬಂದು ಸೆಟ್ಲ್ ಆಗಿರೋದು.
ಇದನ್ನ ಕುರಿ ಶೆಡ್ ಮಾಡ್ಕೊಂಡ್ರಿ, ಅವಾಗಿಂದ ಕುರಿನ ಮೇಯ್ಸ್ತಾನೆ ಇದ್ದೀರಾ
ಹೌದು ಸರ್, ಹೌದು. ಫಸ್ಟ್ ಒಂದು 10 ಇಲ್ಲಿ ಕೆಳಗಡೆ ಮೇಯಿಸ್ಕೊಂಡ್ವಿ, ಅದಾದಮೇಲೆ ಇಷ್ಟು ಇದು ಮಾಡಿ 30 ಅಂತ ಮೇಯಿಸ್ತೀವಿ.
ಕೆಳಗಡೆ. ಹಾಂ, ಇನ್ನು ಇಂಪ್ರೂವ್ ಮಾಡ್ಕೊತಾ ಇದ್ದೀರಾ.
ಮಾಡ್ಬೇಕು ಸರ್, ಮಾಡಬೇಕು.
ಹಾಂ ಸರ್, ಒಂದು ಕ್ವಶನ್ ಏನಂದರೆ, ಈ ಕುರಿ ಮೇಯಿಸೋದ್ರಿಂದ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೇಳಿ ಸರ್. ಸರ್, ಕುರಿ ಯಾವುದೇ ಕೆಲಸ ಮಾಡಿದ್ರು ಇಂಟ್ರೆಸ್ಟಾಗಿ ಮಾಡಬೇಕು.
ಹಾಂ,
ಕುರಿ ಅಂದರೆ ಒಳ್ಳೆ ತಳಿ ಹಾಕಿ ತರಬೇಕು, ತಂದುಬಿಟ್ಟು ಅದಕ್ಕೆ ಮೇವು, ತಿಂಡಿ, ಮೇಯ್ನು ವ್ಯಾಕ್ಸಿನೇಷನ್.
ಹ್ಞೂ ಹ್ಞೂ, ವ್ಯಾಕ್ಸಿನೇಷನ್.
ಏನು ಕಾಯಿಲೆ ಬಂದರೆ ಆ ಥರ ನಾವು ನೋಡ್ಕೋಬೇಕು. ನಾವು ಮರಿ ಸಾಯಬಾರ್ದು, ಹಾಂ, ಮರಿ ಇದಾಗಬಾರ್ದು.
ಹಾಂ, ಮರಿ ಸಾಹೇಬ, ಯಾವುದೇ ಕಾರಣಕ್ಕೂ ಮರಿ ಸಾಹೇಬ. ಹ್ಞೂ
ಹಂಗಿದ್ದರೆ ಏನು ಮಾಡ್ಬೋದು, ಲಾಭ ಇದೆ, ಮಾಡ್ಬೋದು.
ಹ್ಞೂ, ಮರಿ ಸತ್ತೋಗ್ಬಿಟ್ರೆ ಲಾಸ್ ಆಗ್ಬಿಡುತ್ತೆ.
ಲಾಸ್ ಆಗುತ್ತೆ, ಲಾಸ್ ಆಗುತ್ತೆ.
ಹಾಂ, ಹ್ಞೂ,
ಈಗ ಫಾರ್ ಎಕ್ಸಾಂಪಲ್ ಒಂದು 8,000 ಮರಿ ತೊಗೊಬಂದರೆ 2 ತಿಂಗಳು ಮೇಯಿಸಿದ್ರೆ 11.5 ಮೇಲೆ ಮರಿ ಮಾಡ್ತಾರೆ.
ಓಕೆ. ಹಾಂ,
ಅದರಲ್ಲಿ 1,000 ಖರ್ಚು ಹೋದರೆ ಮಿಕ್ಕಿದ 3,000 ಲಾಭ ಸಿಗುತ್ತೆ.
ಹ್ಞೂ, ಒಂದು ಮರಿ ಮೇಲೆ.
ಆ ಥರ ಒಂದು ಮರಿ ಮೇಲೆ
ಹ್ಞೂ, ಆ 3,000 ಇಲ್ಲಾಂದ್ರೆ 2,500 ಹತ್ರ ಪಕ್ಕ ಸಿಗುತ್ತೆ.
2.5 ಪಕ್ಕ ಸಿಗುತ್ತೆ ಸರ್, ಎರಡು ಪಕ್ಕ ಸಿಗುತ್ತೆ.
ಹಾಂ ಹಾಂ, ಇನ್ನು ಇದಕ್ಕಿಂತ ಏನು ಬೇಕು ಸರ್ ಲಾಭ
ಸಾಕು ಸರ್. ನನಗೆ ಬೆಂಗಳೂರಿಗೆ ಹೋಗೋಕೆ ಇಷ್ಟ ಇಲ್ಲ ಬೆಂಗಳೂರಿಗೆ, ಹಂಗಾಗಿ ಹೌದು ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಸರ್.
ಬೆಂಗಳೂರಿಗೆ? ಹಾಂ, ಇನ್ನೂ ಏನಾದರೂ ಮಾಡೋಣ ಅಂತ.
ಇನ್ನು ಇಂಪ್ರೂವ್ ಮಾಡೋಣ. ಹೌದು, ಈಗ ಅವು ದನ ಕರ ಏನು ಬೇಕು ಮಾಡಿಕೊಂಡು, ಮೇಯ್ನು ನಮ್ಮದು ವ್ಯವಸಾಯ, ಅದು ಮಾಡಿಕೊಂಡು ಸೈಡ್ ಬಿಸ್ನೆಸ್ ಮಾಡ್ಕೋಬೇಕು.
ಹಾಂ, ಹ್ಞೂ, ವ್ಯವಸಾಯ. ಓಕೆ, ಸೈಡ್ ಬಿಸ್ನೆಸ್ಸಲ್ಲಿ ರೈತರೆಲ್ಲ ಒಂಥರ ಇರೋ ಜಮೀನಲ್ಲೆಲ್ಲ ಭಾಗ ಮಾಡ್ಕೋಬೇಕು, ಯಾವ್ದ್ಯಾವ್ದು ಎಲ್ಲೆಲ್ಲಿ ಏನೇನು ಮಾಡ್ಕೊ.
ಹೌದು, ಹೌದು, ಒಂದು ಸ್ವಲ್ಪ ಜಾಗ ಇವಕ್ಕಂತ ಕೊಟ್ಟರೆ ಮಿಕ್ಕಿದ್ದು ನಾವು ಮಾಡ್ಕೊಬೋದು ಸರ್.
ಹ್ಞೂ ಜಾಸ್ತಿ ಕೇಳಲ್ಲ.
ಇವಕ್ಕೇನು ಜಾಗ ಸ್ಪೇಸ್ ಕೇಳಲ್ಲ. ಹಾಂ, ನೀರು ತಿಂಡಿ ಸ್ವಲ್ಪ ಜಾಗ ಅಷ್ಟೇ ಕೇಳಿ.
ಹಾಂ, ಸ್ವಲ್ಪ ಜಾಗ.
ಹೌದು, ನಿಮ್ಮದೇ ಮಾಡ್ಕೊಬೋದು ಸರ್.
ಹ್ಞೂ ಓಕೆ ಸರ್. ಸರ್ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
ಸರ್ 8088729721.
ಸರ್ ಇದು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಸರ್.
ಹೌದು ಸರ್. ಹ್ಞೂ
ನೀವು ಯಾರಾದರೂ ಇನ್ಫಾರ್ಮೇಷನ್ ಕೇಳಿದ್ರೆ ಕೊಡ್ತೀರಾ ಸರ್ ನೀವು?
ಹಾಂ, ಕೊಡ್ತೀನಿ ಸರ್, ಖಂಡಿತ ಕೊಡ್ತೀನಿ ಸರ್, ಖಂಡಿತ ಕೊಡ್ತೀನಿ ಸರ್.
ಹಾಂ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. Thank you sir, thank you so much.
Thank you sir, thank you sir. ಏನು ಕೆಲಸ
ಈಗ ಮಾಮೂಲಿ
ಹಾಕೊಂಡು 5,000
ಹ್ಞೂ 5.5.
ಅಲ್ಲ, 5,000 ತಂದ್ರೂ ಸ್ವಲ್ಪ ಅಲ್ಲೇ ನುಣ್ಣಗೆ ತರಬೇಕು ಸ್ವಲ್ಪ ಇದು.
ಗೊತ್ತಿಲ್ಲ ಗೊತ್ತಿಲ್ಲ. 30 ಸ್ವಾಮಿ, ನಾವು
ಅದೇ ಪ್ರಾಬ್ಲಮ್, ಯಾರು ಗೊತ್ತಿರೋ ಕಾರಣಕ್ಕೆ ಅಲ್ಲಿ ಹೆಂಗೆ ಗೊತ್ತಾ, ಗೊತ್ತಿಲ್ಲ ಹೋಗ್ಬಿಟ್ರೆ ಸತ್ಯನಾರಾಯಣ ಪೂಜೆ.
ಚೆನ್ನಾಗಿರೋದೇ ಪೂಜೆ. ಅಲ್ಲ, ಇಲ್ಲಿಗೆ ಇವರು ಈ ಥರದ್ದು ಎರಡು ಹೊಡ್ಕೊಂಡೋಗಿದ್ವಿ.